ಮೇಸ್ತ್ರಿ ಮೋಸ ಮಾಡಿ ಹೊಂಟೋಗ್ಬಿಟ್ಟಿದ್ದ. ಸುಮಾರು ಮನೆ ಕಟ್ಟ ಮೇಸ್ತ್ರಿ 1 ಕೋಟಿ, 1 ರೂಪಾಯಿ 2 ರೂಪಾಯಿ ಅಲ್ಲ.
ಮೇಸ್ತ್ರಿ ಅಂದ್ರೆ ಮನೆ ಕಟ್ಟೋರ? ಓಹೋ.
ತೀರ್ಥ ತಗೊಂಡೋಗಿದ್ದೆ, ಅದಿತ್ತು.
ಹಾ.
ಅದನ್ನ ತಗೊಂಡೋಗ್ಬಿಟ್ಟು ಬೆಡ್ ಮೇಲೆ ಇದ್ದಾಗಲೇ ಐಸಿನಲ್ಲಿ ಅವನ ಮೇಲೆ ಹಾಕ್ದೆ.
ಹ್ಮ್. ಹ್ಮ್.
ಆವಾಗ ಹಾಕ್ದಾಗಿಂದ ಅವ್ನು ಸ್ವಲ್ಪ ಚೇತರಿಸ್ಕೊಂಡ್ಬಿಟ್ಟ. ಇವಾಗ ಚೆನ್ನಾಗಿದ್ದಾನೆ, ಓಡಾಡ್ತಾ ಇದ್ದಾನೆ.
ಹೌದಾ?
ಸ್ನೇಹಿತರೆ, ಸಾಲಿಗ್ರಾಮದ ಮೂರ್ತಿಯಲ್ಲಿ ನೆಲೆ ನಿಂತು 18 ಕೈಗಳಿಂದ ಶೋಭಿತಳಾಗಿ ಮುಕ್ಕಂಡೇಶ್ವರನ ಜೊತೆಯಾಗಿ, ಅಂದರೆ ಶಿವಶಕ್ತಿ ಜೊತೆಯಾಗಿ ನೆಲೆ ನಿಂತಿರುವ ಕ್ಷೇತ್ರವೇ ಶ್ರೀ ಭದ್ರಕಾಳಿ ಶಕ್ತಿಪೀಠ kalappanahalli. ಈ ಕ್ಷೇತ್ರದಲ್ಲಿ ರಾತ್ರಿಯ ವೇಳೆ ಅಮ್ಮನು ಸಂಚಾರ ಮಾಡುತ್ತಾಳೆ. ಈ ಕ್ಷೇತ್ರಕ್ಕೆ ಬರುತ್ತಿರುವ ಭಕ್ತರ ಕಣ್ಣೀರನ್ನು ಒರೆಸಿ ಅವರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾಳೆ ಶ್ರೀ ಭದ್ರಕಾಳ ತಾಯಿ. ಅಷ್ಟೊಂದು ಮಹಿಮೆ, ಅಷ್ಟೊಂದು ಶಕ್ತಿ ಇದೆ ಈ ಪುಣ್ಯಕ್ಷೇತ್ರದಲ್ಲಿ ಸ್ನೇಹಿತರೆ. ಈ ಕ್ಷೇತ್ರದಲ್ಲಿ ಹಳದಿ ಬಟ್ಟೆಯಲ್ಲಿ ಕಾಣಿಕೆ ಹರಕೆ ಕಟ್ಟುವುದು ಒಂದು ವಿಶೇಷ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ದೂರವಾಗುತ್ತದೆ. ಆರೋಗ್ಯದ ಸಮಸ್ಯೆ, ಶತ್ರುಗಳ ಕಾಟ, ವಿದ್ಯಾಭ್ಯಾಸ, ಸಂತಾನ ಭಾಗ್ಯ, ದೃಷ್ಟಿದೋಷ, ಮದುವೆ ವಿಚಾರ, ಕೋರ್ಟ್ ವಿಚಾರ, ಕೊಟ್ಟಿರುವ ಹಣ ವಾಪಸ್ ಬರಬೇಕಾದ್ರೆ, ಇನ್ನೂ ಅನೇಕ ಸಮಸ್ಯೆಗಳಿಗೆ ಈ ಕ್ಷೇತ್ರಕ್ಕೆ ಬಂದು ಹರಕೆ ಕಟ್ಟಿದರೆ ನಿಮ್ಮ ಸಮಸ್ಯೆಗಳು ಖಂಡಿತ ನೆರವೇರುತ್ತದೆ ಈ ಅಮ್ಮನ ಸನ್ನಿಧಿಯಲ್ಲಿ. ಅಷ್ಟೇ ಅಲ್ಲ, ಪ್ರತಿ ತಿಂಗಳಿನ ಮೂರನೇ ಶುಕ್ರವಾರ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕ ಮಾಡಿಸುತ್ತಾರೆ ಭಕ್ತರು. ಇದರಿಂದ ಅವರ ಎಲ್ಲ ಕೋರಿಕೆಗಳು ನೆರವೇರುತ್ತವೆ ಅಮ್ಮನ ಆಶೀರ್ವಾದದಿಂದ. ಹಾಗೆ ಏನೇ ಕೋರಿಕೆಗಳಿದ್ದರೂ, ಏನೇ ಕಷ್ಟಗಳಿದ್ದರೂ ರಾಹುಕಾಲದಲ್ಲಿ ಬಂದು ಅಮ್ಮನವರ ಹತ್ತಿರ ನಿಂಬೆಹಣ್ಣಿನ ದೀಪ ಮತ್ತು ಬೂದ ಕುಂಬಳಕಾಯಿಯ ದೀಪ, ಅಂದರೆ ಕೂಷ್ಮಾಂಡ ದೀಪವನ್ನು ಹಚ್ಚಿ ತಮ್ಮ ಕೋರಿಕೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ ಇಲ್ಲಿಗೆ ಬರುವ ಭಕ್ತರು.
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ಯಮ್ಮ?
ನಮಸ್ತೆ. ಕೋಲಾರಿಂದ.
ಕೋಲಾರಿಂದ ಬಂದಿದ್ದೀರಾ? ಈ ಸನ್ನಿಧಾನ ಇಲ್ಲಿ ಇದೆ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಮ್ಗೆ ಯಾರೋ ಫ್ರೆಂಡ್ಸ್ ಹೇಳಿದ್ರು.
ಹಾ ಹಾ, ಹೌದಾ? ಇದು ಎಷ್ಟನೇ ವಾರ?
ನಾವೊಂದು ವರ್ಷದಿಂದ ಬರ್ತಾ ಇದೀವಿ ಸರ್.
ಒಂದು ವರ್ಷದಿಂದ ಬರ್ತಾ ಇದ್ದೀರಾ? ಏನ್ ಸಮಸ್ಯೆ ಇತ್ತು ಅಮ್ಮ? ಏನಾದ್ರು ಸಮಸ್ಯೆಗಳಿದ್ವಾ?
ನಂದು ಮನೇಲಿ ಸ್ವಲ್ಪ ಸಮಸ್ಯೆ ಇತ್ತು. ಇಲ್ಲಿ ಬಂದು ಒಂದು 3 ವಾರ ದೀಪ ಹಚ್ಚಿ ಹೋದ್ಮೇಲೆ ಸಮಸ್ಯೆಗಳೆಲ್ಲ ಸ್ವಲ್ಪ ಕಡಿಮೆ ಆಯ್ತು.
ಏನ್ ಸಮಸ್ಯೆ ಇತ್ತು ಸರ್?
ನನ್ಗೆ ಹುಷಾರಿರ್ಲಿಲ್ಲ, ನಂಗೆ ಆರೋಗ್ಯ ಸರಿ ಇರ್ಲಿಲ್ಲ.
ಹಾ
ಯಾರೋ ಮಾಟ ಮಂತ್ರಗಳೆಲ್ಲ ಮಾಡಿಸಿ ಮನೇಲಿ ತುಂಬಾ ಪ್ರಾಬ್ಲಮ್ ಆಯ್ತು.
ಹಾ
ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆಲ್ಲ ಬಂದ್ಬಿಟ್ವಿ.
ಹಾ
ಆ ರೀತಿ ಸಮಸ್ಯೆಗಳಿರುವಾಗ ನನ್ ಬೇರೆ ದಾರಿ ದಿಕ್ಕು ತೋಚದೆ ಇರೋ ಪರಿಸ್ಥಿತಿಯಲ್ಲಿ ಫ್ರೆಂಡ್ಸ್ ಹೇಳಿದ್ರು.
ಹ್ಮ್.
ಅವಾಗ ಇಲ್ಲಿ ಬಂದೆ. ಬಂದ್ಮೇಲೆ ಅಮ್ಮ ಒಂದು ಸೂಚನೆ ಕೊಟ್ರು. ಇಲ್ಲಿ ಮುಡುಪು ಕಟ್ಟಿದ್ಮೇಲೆ 3 ವಾರ ದೀಪ ಹಚ್ಚಿದ್ಮೇಲೆ ಅಮ್ಮ ನನ್ಗೆ ಒಂದ್ ದಾರಿ
ಹ್ಮ್. ಹೌದಾ? ಇವಾಗೆಲ್ಲ ಒಳ್ಳೇದಾಗಿದೆ ನಿಮ್ಗೆ?
ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಒಳ್ಳೇದೇ.
ಆಗ್ತಾ ಇದೆ.
ಮತ್ತೆ ನಮ್ಮ ದೊಡ್ಡಮ್ಮ ಮಗ ಒಬ್ರು ತುಂಬ ಸೀರಿಯಸ್ ಆಗಿ ಆಪ್ರೇಷನ್ ಮಾಡಿದ್ರು.
ಹ್ಮ್.
CPR ಎಲ್ಲ ಕೊಟ್ಬಿಟ್ಟು ICUನಲ್ಲಿದ್ರು, ಬದುಕೋದೇ ಇಲ್ಲ ಅಂತ ಹೇಳಿದ್ರು.
ಹಾ. ಹಾ.
ನಾವು ನನಗೆ ಏನೋ ಅಮ್ಮ ಬುತ್ತಿ ಕೊಟ್ಲೇನೋ, ಇಲ್ಲಿಂದ ತೀರ್ಥ ತಗೊಂಡು ಹೋಗಿದ್ದೆ, ಅದಿತ್ತು. ಅದನ್ನ ತಗೊಂಡು ಹೋಗ್ಬಿಟ್ಟು ಬೆಡ್ ಮೇಲೆ ಇದ್ದಾಗಲೇ ICUನಲ್ಲಿ ಅವನ ಮೇಲೆ ಹಾಕ್ದೆ.
ಹಾ. ಹ್ಮ್. ಹ್ಮ್.
ಆವಾಗ ಹಾಕ್ದಾಗಿಂದ ಅವ್ನು ಸ್ವಲ್ಪ ಚೇತರಿಸ್ಕೊಂಡ್ಬಿಟ್ಟ. ಇವಾಗ ಚೆನ್ನಾಗಿದ್ದಾನೆ, ಓಡಾಡ್ತಾ ಇದ್ದಾನೆ.
ಹೌದಾ? ಬರೋ ಜನಗಳಿಗೆ ಏನ್ ಹೇಳ್ತೀರಮ್ಮ ನೀವು?
ತುಂಬಾ ಒಳ್ಳೇದಾಗುತ್ತೆ. ಅಮ್ಮ ಯಾರನ್ನೂ ಕೈ ಬಿಡಲ್ಲ, ತನ್ನ ಮಕ್ಕಳ ತರ ಎಲ್ಲಾರನ್ನೂ ಕಾಪಾಡ್ತಾರೆ.
ಹ್ಮ್. ಹ್ಮ್.
ಬನ್ನಿ, ಒಳ್ಳೇದಾಗ್ಲಿ, ಎಲ್ಲರ ಸಮಸ್ಯೆಗಳು ಬಗೆಹರಿಲಿ ಅಂತ ಹೇಳಿ.
bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಬಿಡದಿಯಿಂದ ಬಂದ್ವಿ, ಒಂದು 6 ತಿಂಗಳಾಯ್ತು ಬರೋಕ್ಕೆ ಸ್ಟಾರ್ಟಾಗಿ. ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು, ಮನೆ ಕಟ್ಟೋದು. ಆವಾಗ ಈ ಅಮ್ಮನಿಗೆ ಬಂದು ಒಂದು 5 ವಾರ ದೀಪ ಹಚ್ಚಲಾಗಿ ನಮಗೆ ಶಾಂತಿ ಆಯ್ತಪ್ಪ. ಅದಕ್ಕೋಸ್ಕರ ಇವತ್ತು ಅಭಿಷೇಕ ಕಟ್ಟಿ ಅಭಿಷೇಕ ಮಾಡಿಸ್ತಾ ಇದ್ದೀವಿ. ನನ್ನ ಹೆಸರು ಪ್ರೇಮ ಅಂತ, ಬಿಡದಿ ನಮ್ಮದು ಊರು.
ಕಷ್ಟ ಅಂದ್ರೆ ಯಾವ ತರ ಕಷ್ಟ ಆಗುತ್ತೆ?
ಅದು ಮೇಸ್ತ್ರಿ ಮೋಸ ಮಾಡಿ ಹೊಂಟೋಗ್ಬಿಟ್ಟಿದ್ದ.
ಹ್ಮ್ ಹ್ಮ್.
ಸುಮಾರು ಒಂದು
ಮೇಸ್ತ್ರಿ ಅಂದ್ರೆ ಮನೆ ಕಟ್ಟೋರ?
ಮನೆ ಕಟ್ಟ.
ಮನೆ ಕಟ್ಟ ಮೇಸ್ತ್ರಿ 1 ಕೋಟಿ, 1 ರೂಪಾಯಿ 2 ರೂಪಾಯಿ ಅಲ್ಲ.
ಓಹೋ.
ಒಂದು ಮನೆ ಕಟ್ಟಿಕೊಟ್ಟ ಅಂತ ನಂಬಿಕೆ ಮೇಲೆ ಕೊಟ್ಬಿಟ್ರು ಯಜಮಾನ್ರು.
ಹ್ಮ್.
ಕೊಡ್ತಲೇ ಏನು ಮಾಡ್ದ, ಇವಾಗೂ ಕೊಡ್ತಾರೆ ಅಂದ್ಬಿಟ್ಟು ನೈಸ್ ಮಾಡಿ ಕಿತ್ಕೊಂಡು ಹೊಂಟೋದ.
ಹ್ಮ್.
ಎಲ್ಲಿ ಹುಡ್ಕಿದ್ರು ಸಿಕ್ತೆ ಹೋದ. ಆಮೇಲೆ ತಿರುಗಿ ಸಿಕ್ಕದ. ನಾವು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಮಾಡಲಿಲ್ಲ, ಯಾಕೆಂದ್ರೆ ಸುಮ್ಮನೆ ಏನಕ್ಕೆ ಒಂದು ಮನೆ ಮಾಡಿದ್ನಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೋ.
ಹ್ಮ್.
ಆವಾಗ ಈಗ ಬ್ಯಾರೆಯವ್ರು ಬರೋಕ್ಕೂ ನಿಂತ್ಕೊಂಡು ಮುಂತ್ಕೊಂಡು ನೋಡೋರು. ಈ ಅಮ್ಮನ ಬಂದು ಮಾಡ್ಕೊಂಡು ಹೋದ್ಮೇಲೆ 5 ವಾರ ಬೇರೆಯವ್ರು ಬಂದು ನಾವು ಮಾಡ್ಕೊಡ್ತೀವಿ ಅಂತ, ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ ಮಾಡ್ಕೊಡ್ತೀವಿ ಅಂತ ಮುಂದಕ್ಕೆ ಬಂದರು.
ಹ್ಮ್.
ಇಲ್ಲ ಅಂದಿದ್ರೆ ಕಷ್ಟ ಆಗಿರೋದು. ತಾಯಿ ನಮ್ಮವ್ವ ದಾರಿ ತೋರ್ಸೋದು.
ಹೌದಾ?
ಇನ್ನೇನಪ್ಪ,
ಹಂಗಂದ್ರೆ ನಂಬ್ಕೊಂಡ್ ಬರ್ಬೋದಾ ಜನಗಳು?
ಧಾರಾಳವಾಗಿ ಬರ್ಬೋದು.
ಹೌದಾ? ಅಂದ್ರೆ ನಿಮ್ ಕೆಲಸ ಆಗಿದೆ ಅಂದ್ರೆ ಎಲ್ರಿಗೂ ಆಗ್ತದಂತ?
ತಾಯಿ ನಮ್ಮವ್ವನ ಸತ್ಯ ಅದೇ ಅಂತ ಅಲ್ಲ, ಅವ್ರು ನಂಬಬೇಕು.
ಹ್ಮ್. ಹಾ, ಹಂಗೆ.
ಸುಮ್ಮನೆ ಆಗಲ್ಲ, ನಂಬಬೇಕು ಯಾವುದು.
ಹ್ಮ್ ಹ್ಮ್. ಅಂದ್ರೆ ಅಮ್ಮನು ಬಹಳ ಪವರ್ಫುಲ್ ಇಲ್ಲಿ.
ಅಮ್ಮ ಪವರ್ಫುಲ್ಲು, ಅವಳು ನಂಬಬೇಕು, ಅವಳು ನಂಬಿ ನಾವು ಬರಬೇಕು.
ಹ್ಮ್ ಹ್ಮ್ ಹ್ಮ್.
ಅದೇ ಅಭಿಷೇಕಕ್ಕೆ ಮಾಡಿಸಿರ್ಲಿಲ್ಲ ಅಂದ್ಕೊಂಡಿದ್ದೆ, ಇವತ್ತು ಅಂತ ಮಾಡಿಸ್ತಾ ಇದ್ದೀನಿ.
ಹ್ಮ್ ಹ್ಮ್.
ನನ್ಗಿನ್ನ ಚೆನ್ನಾಗಾದ್ರೆ ಇನ್ನು ಮಾಡಿಸ್ತಾ ಇದ್ದೀನಿ ತಿಂಗ್ಳಿಗೊಂದ್ಸಲ.
ನೋಡಿದ್ರಲ್ಲ ಸ್ನೇಹಿತರೆ, ಭದ್ರಕಾಳಿಯ ಅಮ್ಮನ ಒಂದು ಶಕ್ತಿ. ನೀವು ಕೂಡ ಒಮ್ಮೆ ಬಂದು ಈ ತಾಯಿಯ ಆಶೀರ್ವಾದ ಪಡೆದುಕೊಳ್ಳಿ ಎಂದು ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.